ಸರ್, ಈಗ DK Shivakumar ಅವರು ಇವತ್ತೊಂದು ಮಾತನ್ನು ಹೇಳಿದ್ದಾರೆ, ಅಂಗಡಿಯಲ್ಲಿ ಹುದ್ದೆ ಸಿಗೋಂಗಿಲ್ಲ, ಮೀಡಿಯಾದಲ್ಲಿ ಹುದ್ದೆ ಸಿಗಲ್ಲ.
ನೋಡಿ, ಈಗ ನೀವು ನಾವೊಂದು ಹೇಳಿರ್ತೀನಿ, ನೀವು ಒಂದು ಹೋಗಿ ಅವ್ರಿಗೇನೋ ಕೇಳ್ತೀರಿ, ಅವ್ರು ಯಾವುದೋ ಟೆನ್ಷನ್ನಾಗ ಅವ್ರು ಗರಂ ಇರ್ತಾರೆ, ಏ ಅವ್ರು ಆ ಥರ ಇನ್ನು ನಾನು ಬಂದು ನಾನು ಕೇಳ್ತೀನಿ, ನಾನೊಂದು ಹೇಳ್ತೀನಿ. ಹಂಗೆ ಅದಕ್ಕೆ ಹೇಳಿದ್ಲ ಏಳು ಕಲರ್ ಅಂತ ಹೇಳಿದೆ ಯಾವಾಗ ಒಂದು ಸಾರಿ, ಒಂದು ಕಲರ್ ನಾವು ಇಲ್ಲಿ ಆದರೆ ಏಳು ಕಲರ್ ಆಗುತ್ತೆ. ಹಂಗೆ ನಾವೇನು ಹೇಳಿದ್ದು ಅವ್ರಿಗೆ ಗೊತ್ತಿರೋಲ್ಲ ಸ್ಪಷ್ಟವಾಗಿ, ಏನು ಯಾವ ಸಂದರ್ಭದಲ್ಲಿ ಹೇಳಿರ್ತೀವಿ. ನೀವೇನೋ ಅವ್ರಿಗೆ ಹೋಗಿ ಏನೋ ಕೇಳ್ತೀರಿ, ಅವರೊಂದು ಹೇಳ್ತಾರೆ. ಸೊ ಒಂದು ಎರಡು ದಿವಸ ಬಿಟ್ಟು ಅದನ್ನು ಕೇಳಿದ್ರೆ ವಾತಾವರಣ ತಿಳಿಯಿರ್ತೈತಿ, ತಣ್ಣಗಿರ್ತೈತಿ.
ಏನು ಪಕ್ಷದಲ್ಲಿ ಏನಾದರೂ ಗೊಂದಲ ಅಥವಾ ಒಗ್ಗಟ್ಟಿನ ಕೊರತೆ ಏನಾದರೂ ಕಾಣ್ತಾ ಇದೆ?
ಗೊಂದಲ ನಿವಾರಣೆ ಆಗುತ್ತೆ.
ಗೊಂದಲ ಏನಿಲ್ಲ, ಏನು ಗೊಂದಲ ಏನಿಲ್ಲ, ಸರಿನೇ ಇದೆ. ಸೊ ನಾವು ಹೇಳೋದು ಒಂದು, ಅದು ಮಾಧ್ಯಮದಲ್ಲಿ ಕೊನೆಗೆ ಎಂಡಿಗೆ ಪ್ರಸಾರ ಆಗೋದು ಬೇರೆ ಆಗೋದ್ರಿಂದ ಈ ಗದ್ದಲ ಆಗ್ತದೆ. ಅದಕ್ಕೆ ಅದಾಗಬಾರ್ದು ನಾವು ವಿನಂತಿ ಮಾಡ್ಕೊಂಡೀವಿ, ಇಲ್ಲಿ ಕೂಡ ಅದನ್ನೇ ಮಾಡ್ತೀವಿ. ಏನು ಹೇಳಿರ್ತೀವಿ ಅಷ್ಟು ಹೋದರೆ ನಮಗೂ ಒಳ್ಳೇದಾಗುತ್ತೆ, ಪಕ್ಷಕ್ಕೂ ಒಳ್ಳೇದಾಗ್ತೈತಿ,
ಓಕೆ ಸರ್.
ಸ್ಥಾನಮಾನ ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತಾವೆ ಅನ್ನುವಂಥ ಸ್ಥಾನಮಾನಗಳು ಯಾವುದೇ ಸಿಕ್ಕರೂ ಅವರವ್ರ ಕೆಪಾಸಿಟಿಗಳ ಮೇಲೆ ಸಿಗ್ತವೆ ಅನ್ನುವಂಥದ್ದನ್ನು ಕೂಡ DK Shivakumar.
ಇಲ್ಲಾಂದ್ರೆ ಗೊಂದಲ. ಯಾವ್ದ್ರೆ ಹೇಳಿದ್ರೆ ಕರ ಅದು ಕರೆಕ್ಟ್. ಮತ್ತು ಹಾಗೆ ಸುಮ್ಮನೆ ಕೊಡೋಲ್ಲ, ಪಾರ್ಟಿಯವ್ರು ಹೆಂಗೆ ಕೊಡ್ತಾರೆ, ಅವ್ರ ಕೆಪಾಸಿಟಿ ನೋಡೇ ಕೊಡ್ತಾರೆ. ಮತ್ತು ಸುಮ್ಮನೆ ಎಲ್ಲರಿಗೂ ಹೋಗೋವ್ರಿಗೆ ಕೊಡ್ಲಿಕ್ಕೆ ಆಗೋಲ್ಲ. ಅವ್ರ ಸ್ಥಾನಮಾನ ಕೊಡೋದು ಅದು ಅವ್ರ ಸ್ಥಾನಮಾನದ ಆಧಾರದ ಮೇಲೆ, ಅವ್ರ ಕೆಪಾಸಿಟಿ, ಅವ್ರ ಪಾಪ್ಯುಲಾರಿಟಿ ಮ್ಯಾಗೆ ಕೊಡ್ತಾರೆ, ಅದೇನು ಪ್ರಶ್ನೆ ಇಲ್ಲ.
ನಾಳೆ ಸುರ್ಜೇವಾಲ
ಬೆಳಗ್ಗೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ.
ಎಷ್ಟು ಬರ್ತಾರೆ?
ಆಮ್ಯಾಗೆ ಚಿಕ್ಕೋಡಿ ಬೆಳಗಾವಿ ಸಭೆ ಮಾಡ್ತಾರೆ ಬೆಳಗ್ಗೆ ಜಿಲ್ಲೆ.
ಹಾಂ,
ಸೊ ಆಮ್ಯಾಗೆ ನಾಡ್ದವರು ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ ಮತ್ತು ಬಿಜಾಪುರ, ಹಾವೇರಿ.
ಹಾವೇರಿ ಹಾವೇರಿ.
ಬೆಳಗಾಮಲ್ಲೇ ಇಲ್ಲೇ ಇಲ್ಲೇ ಖರ್ಚು ಮಾಡ್ತಾರ ಅಥವಾ ಅಲ್ಲಿ ಹೊರಗೆ?
ಇಲ್ಲ, ನಮ್ಮ ಎರಡು ಜಿಲ್ಲೆ ಇಲ್ಲೇ ಬೆಳಗಾವಿಯಲ್ಲೇ, ಚಿಕ್ಕೋಡಿ ಅದು ಮಿಕ್ಕಿದ ಅಲ್ಲೇ ಹೋಗ್ತಾರೆ.
ಕಾಂಗ್ರೆಸ್ ಆಫೀಸ್ ಕಾಂಗ್ರೆಸ್ ಆಫೀಸ್ನಾಗ ಮಾಡ್ತಾರೆ.
ಸಮಯ ನಿಗದಿ ಆಗೈತಿ.
ಬೆಳಗ್ಗೆ ಹನ್ನೊಂದು ಗಂಟೆಗೆ ರೀ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಭೆ
ಸರ್, ಇದು ಕಾಂಗ್ರೆಸ್ ಕಚೇರಿ ವಿಚಾರದಲ್ಲಿ ಯಾಕೆ ಕ್ರೆಡಿಟ್ ವಾರ ಶುರು ಆಯ್ತಾ ಅಂತ? ಯಾಕಂದ್ರೆ ಎಲ್ಲರದು ಕಾಂಟ್ರಿಬ್ಯೂಟ್ ಇದೆ ಸರ್.
ಅದಾಯ್ತದ. ಅದು ನಾವು ಅದನ್ನೇ ಅದನ್ನೇ ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಯಾರ್ಯಾರ್ದು ಶ್ರೇಯಸ್ಸಿದೆ, ಅದು ಯಾರ್ಯಾರು ಏನು ಕಾಂಟ್ರಿಬ್ಯೂಷನ್, ಎಲ್ಲರದ್ದು ಹೆಸರು ಬರ್ಬೇಕಂತ ಹೇಳಿದ್ದು ಅಷ್ಟೇ. ಯಾರೋ ಒಬ್ರಿಗೆ ಹೋಗ್ಬಾರ್ದು ಶ್ರೇಯಸ್ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಅದರಲ್ಲಿ ಏನಿಲ್ಲ. ಸೊ ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟಾರ, ಯಾರ್ಯಾರು ಕಟ್ಟಿದಾರ ಎಲ್ಲ
ಗೆದ್ದ ಶಾಸಕರು ಅಶೋಕ್ ಪಟ್ಟಣ ಸೇರಿದಂತೆ ಎಲ್ಲರೂ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ರು.
ಇಪ್ಪತ್ತೈದು ಲಕ್ಷ, ತಲಾ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿ
ಅದೇ ಅದನ್ನೇ ಹೇಳೋದಿಲ್ಲ. ಎಲ್ಲರೂ ಭಾಳಷ್ಟು ಜನ ಕೊಟ್ಟಿದ್ದಾರೆ, ಸುಮಾರು ಒಂದು ಐವತ್ತು ಜನ ಇರ್ಬೋದು, ನೂರು ಜನನೂ ಇರ್ಬೋದು. ಎಲ್ಲರದ್ದು ಅದ್ರಾಗ ಪಾತ್ರ ಇದೆ. ಸೊ ಅದು ಎಲ್ಲರಿಗೂ ಶ್ರೇಯಸ್ಸ ಹೆಸರು ಪ್ರಸ್ತಾಪ ಆಗಬೇಕು ತಿಳಿದ ಅಷ್ಟೇ ಉದ್ದೇಶ.
ಆಗಿನ ಹಣವನ್ನ ಅವಾಗಿದ್ದಂತ ಅಧ್ಯಕ್ಷರು ಚೈನಿ ಮಾಡಿದ್ರು ಅಂತೇಳಿ ರಮೇಶ್ ಜಾರಕಿಹೊಳಿ.
ಇಲ್ಲ, ಅದನ್ನು ಹೋಗಿ ಅವನ ಕಿರಿಸೇನು ಲಿಸ್ಟ್ ಲಿಸ್ಟ್ ಅವನು ನಮ್ಗೆ ಸಂಬಂಧಪಟ್ಟದಲ್ಲ ಅದು.
ಅಂದ್ರೆ ಈಗಿನ ಅಧ್ಯಕ್ಷರ ಮಾಹಿತಿ ಇರಲಿಲ್ಲ ಏನ್ ಸರ್ ಅದು? ನೀವೆಲ್ಲ ಅವಾಗ ಎಲ್ಲಾರು ಕೂಡಿ ಮಾಡಿದ್ವಿ. ಅವಾಗ ಪರಮೇಶ್ವರ್ ಅವರು ಅಧ್ಯಕ್ಷ ಇದ್ದರು. ಇವಾಗ
ಹಾಂ, ಆವಾಗ ಪರಮೇಶ್ವರ್ ಅವರ ಅವರ ಅಧ್ಯಕ್ಷ ಆ ಟೈಮ್ನಾಗ ಆಗಿದ್ದದು.
G. Parameshwara ಅಧ್ಯಕ್ಷರು
ಅಂದ್ರೆ ಅದು ಈಗಿನ ಅಧ್ಯಕ್ಷರಿಗೆ ಗೊತ್ತಿರ್ಲಿಲ್ಲ ಆಗಿಂದ ಎಲ್ಲ ಅಂತ ಸುಮ್ಮ ಒಬ್ಬರೇ ಕೈ ಹಿಡ್ಕೊಂಡು.
ಯಾರನ್ನು.
ಎಲ್ಲ ಅದು ಗೊತ್ತಿದ್ವಿ, ಎಲ್ಲ ಕನ್ಫ್ಯೂಸ್ ಆಗಿದೆ, ಅವರಿಗೆ ಮಾಹಿತಿ ಕೊರತೆ ಗೊತ್ತಿಲ್ಲ. ಆದರೂ ಕೂಡ ಅದನ್ನು ನಾವು ಹೇಳಿದ್ವಿ, ಈ ಥರ ಇದೆ ಅದು ಅನ್ನತ್ಲೆ ಕನ್ವಿನ್ಸ್ ಆಗಿದ್ದಾರೆ ಅಷ್ಟೇ.